ಮಂಡ್ಯದಲ್ಲಿ ಇವತ್ತು ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ಒಂದು ಖಾಸಗಿ ಕಾರ್ಯಕ್ರಮ ಇದೆ ಹಾಗಾಗಿ ಮಂಡ್ಯಕ್ಕೆ ಬಂದಿದ್ದೀನಿ ಎಲ್ಲ ಕಡೆ ಅಲರ್ಟ್ ಮಾಡಿದ್ದೀವಿ ಬಿಕಾಸ್ ಯಾವ ಗಳಿಗೆ ಏನಾರು ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ತಗೊಂಡಿದ್ದೀವಿ ಅದು ಅದು ರೆಡ್ಡಿ ಅವರು ನನ್ನ ಜೊತೆ ಮಾತಾಡಿ ಎಲ್ಲ ತೀರ್ಮಾನ ತಗೊಂಡಿವೆ ಎಲ್ಲ ಗಡಿಪಾರ ಮಾಡಿದೀವಿ ಯಾರ್ಯಾರು ಇದಾರೆ ಈಗ ಮೈಸೂರಿನಲ್ಲಿ ಇರೋರು ಕೋರ್ಟ್ಗೆ ಹೋಗಿದ್ದಾರೆ ಅಂತವರು ಯಾರು ಇರ್ಬೋದು ಇರಬಹುದು ಕಾಣಿಸುತ್ತೆ ಅದರ್ವೈಸ್ ಎಲ್ಲ ಖಾಲಿ ನಂಗೆ ಗೊತ್ತಿಲ್ಲ ನನಗೆ ಖರ್ಚು ಮಾಹಿತಿ ಇಲ್ಲ ನನ್ನ ಹತ್ರ ಮಾಕ್ ಡ್ರಿಲ್ ಎಲ್ಲ ಕಡೆ ನಡೀತಾ ಇದೆ ಸರ್ಕಾರ ಕೇಂದ್ರ ಸರ್ಕಾರ ಏನು ಸೂಚನೆಗಳು ಕೊಟ್ಟಿದೆ ಅವೆಲ್ಲನೂ ಮಾಡ್ತಾ ಇದ್ದೀವಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ